ನಾನು ರೈತರಿಗೆ ಒಂದು ಸಲಹೆ ಕೊಡೋದೇನು ಅಂದರೆ, ದಯವಿಟ್ಟು ಈ ಥರ ಬಟನ್ಸ್ ಮಾತ್ರ ಹಾಕ್ಬೇಡಿ. ಮುಂಚೆ ಇದು ಮೇಲ್ಗಡೆ ಒಣಗೋಗ್ಬಿಟ್ಟು ಈ ಥರ ಮುರಿದೋಗುತ್ತೆ, ತೋರಿಸಿದ್ದೆ. ಸೊ ನೋಡಿ ಸ್ನೇಹಿತರೆ, ಈ ಥರ ಮುರಿದೋಯ್ತು ಅಂದರೆ ಸೊ ನೀರು ಅವಾಗ ಗಿಡದ ಬುಡಕ್ಕೆ ಹೋಗಲ್ಲ. ಓಲ್ಡ್ is gold ಅಂತ ಏನಂತಾರೆ, ಅದು ನಿಜವಾಗ್ಲೂ ಅದು ಸುಮ್ಮನೆ ಮಾಡಿರೋದಂಥ ವರ್ಡ್ ಅಲ್ಲ ಅದು. ನಮ್ದೊಂದು ಎರಡು ಎಕರೆ ಫ್ಲಾಟ್ ಇದು. ಸೊ ರೀಸೆಂಟಾಗಿ ಇದಕ್ಕೆಲ್ಲ ಅಡಿಕೆ ಗಿಡ ಇಕ್ಕಿದ್ವಿ ನಾವು. ಸೊ ಅಡಿಕೆ ಗಿಡ ಇಕ್ಕೋದ್ರ ಜೊತೆಗೆ ಇದೇನು ಹೊಸ ಟೈಪು ಹೇಳಿದ್ನಲ್ವಾ, ಸೊ ಈ ಥರ ಹೊಸ drip irrigation system ಮಾಡಿದ್ದೀವಿ. ಸೊ ಪ್ರತಿಯೊಂದು ಚೆನ್ನಾಗಿದೆ. ಸೊ ರೈತರು ಈ ಥರ ಮಾಡೋದ್ರಿಂದ ಒಳ್ಳೆ ಉತ್ತಮವಾಗಿರುತ್ತೆ. ಅಂದರೆ ಲಾಂಗ್ ಲಾಸ್ಟಿಂಗ್ ಅಂತ ಏನಂತಾರೆ, ತುಂಬ ದಿನ ಪ್ರಯೋಜನ ಪಡ್ಕೋಬೋದು. ಈಗ ಮುಂಚೆ ಥರ ಏನೋ ಗುಂಡಿ ತೆಗೆದ್ಬಿಟ್ಟು ಟ್ರಂಚ್ ಹೊಡೆದ್ಬಿಟ್ಟು ಅದರಲ್ಲಿ ಪೈಪ್ ಉಣ್ಬಿಟ್ಟು ಮತ್ತು ಈ ಲ್ಯಾಟ್ರಲ್ ಪೈಪ್ ಗುಂಡಿಲೆ ಎತ್ಕೊಂಡ್ಬಿಟ್ಟು ಅದಕ್ಕೆ ಮೈಕ್ರೋಟ್ಯೂಬ್ ಹಾಕೊತಾ ಇದ್ರು. ಆ ಸಿಸ್ಟಮಿಂದ ಏನು ಅನಾನುಕೂಲ ಅಂತ ಅಂದರೆ, ಸೊ ಆ ಪೈಪು ಒಂದು ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಪೈಪ್ ಸ್ಟ್ರೆಂತ್ ಚೆನ್ನಾಗಿರೋವರೆಗೂ. ಸೊ ಸ್ವಲ್ಪ ಮಡಚ್ಕೊಂತ ಏನಾದ್ರು ಆ ಕಡೆ ಈ ಕಡೆ ತಗ್ಲಿ ಅಥವಾ ಏನಾದ್ರು ಮಡಚ್ಕೊಂತು ಅಂದರೆ ನೀರು ಹೋಗೋದು ಕಷ್ಟ ಆಗುತ್ತೆ, ಯಾಕಂದರೆ ಮಡಚ್ಕೊಂಡಿರುತ್ತಲ್ವ ಅದರಿಂದ. ಸೊ ಈ ಇದು ಮೇಲಕ್ಕೆ ಎತ್ಕೊಂಡಿರೋದ್ರಿಂದ ಇನ್ ಕೇಸ್ ಈ ಪೈಪ್ ನೋಡಿ ಏನಾದರೂ ಹೋಯ್ತು ಅಂದ್ರೂ ಕೂಡ ಇದನ್ನ ಕ್ಯಾಪ್ ಜಸ್ಟ್ ಇದು ten five to ten rupees ನಾವು ನಾವು ತಗೊಂಡು ಬಂದಾಗ ಈ ಕ್ಯಾಪ್ ಬಂದ್ಬಿಟ್ಟು ನಮಗೆ ಮೂರು ರೂಪಾಯಿ ಇತ್ತು. ಸೊ ನಿಮಗೆ ಮ್ಯಾಕ್ಸಿಮಮ್ ಇನ್ ಫ್ಯೂಚರಲ್ಲಿ ಆಯ್ತು five to ten rupees maximum ಆಗ್ಬೋದು ಒಂದು ಕ್ಯಾಪು. ಅದನ್ನ ಹಾಕಿದ್ರೆ almost two to three years ಅಂತ ಬರುತ್ತೆ. ಸೊ ಸಿಸ್ಟಮ್ ಚೇಂಜ್ ಆದಂಗೆ ಚೇಂಜ್ ಆದ್ರೆ ನಾವು ಅಪ್ಡೇಟ್ ಮಾಡ್ಕೊತಾ ಇರ್ಬೋದು. ಇದೊಂದೇ ಅಂತಲ್ಲ, ನೆಕ್ಸ್ಟ್ ಮುಂದೆ ಏನಾದರೂ ಹೊಸ ಬೇ ರೈತರು ಹೊಸ ಪ್ರಯೋಗ ಮಾಡಿ ಸೊ ಹೊಸ ಥರ ಮಾಡಿದ್ರು ಕೂಡ ನಾವು ಅದನ್ನು ಅಳವಡಿಸ್ಕೋಬೋದು ಈ ಥರ ಎತ್ಕೊಳ್ಳೋದ್ರಿಂದನ. ಸೊ ತುಂಬ ಚೆನ್ನಾಗಿರುತ್ತೆ. ಬಟ್ ಇವಾಗ ಏನಾಗ್ತಿದೆ ಅಂದರೆ, ಗುಂಡಿಲಿ ಉಣಿದ್ರೆ ಅದು ಒಂದು ವರ್ಷ ಎರಡು ವರ್ಷ ಇರುತ್ತೆ. ಅದಾದಮೇಲೆ ಈ ಥರ ಪೈಪ್ ಮಡಿಸ್ಕೋಬೋದು. ಈ ಥರ ಮಡಿಸ್ಕೊಂಡು ನೀರು ಹೋಗೋದು ಅದೆಲ್ಲ ಸ್ವಲ್ಪ ತೊಂದರೆ ಆಗ್ಬೋದು. ಅದರಿಂದ ಸೊ ಇದು ಯೂಸ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ ಈ drip irrigation ಸಿಸ್ಟಮು. ಸೊ ನೋಡ್ಬೋದು, ಮೇಲಕ್ಕೆ ಎತ್ಕೊಂಡ್ಬಿಟ್ಟು ಇದು ಒಂದು ಇದು ಒಂದು ಮುಕ್ಕಾಲ್ ಪೈಪ್ ಹಾಕ್ಬಿಟ್ಟು ಮೇಲಕ್ಕೆ ಎತ್ಕೊಂಡು ಇದಕ್ಕೆ ಟೀ ಬರುತ್ತೆ. So lateral pipe T. So ಆ ಕಡೆ ಈ ಕಡೆ ಹಾಕಿ ಎತ್ಕೊಂಡು ತುಂಬ ಚೆನ್ನಾಗಿದೆ ಸಿಸ್ಟಮ್. ನೋಡ್ತಾ ಇರ್ಬೋದು ನೀವು, ನೋಡಿ ನೀವು ಈ ಥರ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿದೆ ಈ ಥರ DRIP ಸಿಸ್ಟಮು. ಲ್ಯಾಟ್ರಲ್ ಪೈಪಿಂದನ ಮೈಕ್ರೋ ಮೈಕ್ರೋ ಟ್ಯೂಬ್ ಬದಲು ಇದು ಬಟನ್ಸ್ ಹಾಕಿದ್ದೀವಿ, ನೋಡ್ಬೋದು. ಜೂಮ್ ಮಾಡಿ ಸ್ವಲ್ಪ ತೋರಿಸ್ತೀನಿ. ಸೊ ನೋಡ್ಬೋದು ಸ್ನೇಹಿತರೆ, ಇದು ಈ ಥರ ಬಟನ್ಸ್ ಹಾಕಿದ್ದೀನಿ ಮೈಕ್ರೋ ಟ್ಯೂಬ್ ಬದಲು. ಈ ಪೂರ್ತಿ ಫ್ಲಾಟ್ಗೆ ಕೂಡ ನಾನು ಸೊ ಇದೇ ಸಿಸ್ಟಮ್ ಮಾಡಿದ್ದೀನಿ, ನೋಡ್ಬೋದು. ಈ ಥರ ಬಟನ್ ಸಿಸ್ಟಮ್ ಇದೆ. ನಾನು ಇದ್ರ ಬಗ್ಗೆ ಹೇಳಲೇಬೇಕು, ಈ ವಿಡಿಯೋ ಮಾಡ್ತಿರೋ ಮೈನ್ ಉದ್ದೇಶನೇ ಅದು. ಸೊ ಎಲ್ಲ ರೈತರು ಬಂದ್ಬಿಟ್ಟು ಇವಾಗ ಹೊಸ ಸಿಸ್ಟಮ್ ಹೊಸ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಈ ಥರ ಬಟನ್ಸ್ ಹಾಕೋದು.
ಹೊಸದೇನೇ ಬರ್ಬೋದು, ಬಟ್ ಹಳೇದು ಏನು ಮುಂಚೆ ಥರ ಮಾಡಿದ್ರು ಹಿರಿಯರು, ಅದನ್ನ ನಾವಿಲ್ಲ ಅಂತ ಹೇಳಕ್ಕಾಗಲ್ಲ. ಹಳೇದ್ರ ಜೊತೆಗೆ ಹೊಸದು ಇರಬೇಕು. ಸೊ ನಾವು ಹೊಸದ್ರ ಜೊತೆಗೆ ಹಳೇದನ್ನು ಮರಿಬಾರ್ದು. ಸೊ ನೋಡ್ಬೋದು ಸ್ನೇಹಿತರೆ, ನಾನು ಅವಾಗಲೇ ಹೇಳಿದೆ ನಿಮಗೆ ಡಸ್ಟ್ ಕಟ್ಕೊಳ್ಳುತ್ತೆ ಅಂತ. ನೋಡ್ಬೋದು ನೋಡಿ, ಸ್ವಲ್ಪ ಚೆನ್ನಾಗಿ ಜೂಮ್ ಆಗಿ ತೋರಿಸಿ. ಇದು ನೋಡಿ, ನೀರು ಹೋಗೋದಕ್ಕೆ ಪ್ಲೇಸೇ ಇಲ್ಲ. ಈ ಥರ ಪೂರ್ತಿ ಕಪ್ಪೆ ಜಿಂಟ್ ಕಟ್ಕೊಂಡಿದೆ. ಈ ಥರ ಡಸ್ಟು, ಈ ಏನಂತಾರೆ ಟ್ಯೂಬ್ ಅಂತಾರೆ, ಟ್ಯೂಬ್ ತುಂಬ ಕಟ್ಕೊಂಡಿದೆ ನೋಡಿ. ಈಗ ನಾನೇನು ಮಾಡ್ತಾ ಇದ್ದೀನಿ ಗೊತ್ತಾ, ಇದು ಜಸ್ಟ್ ಕೈಯಾಗಿ ಕೀಳಕ್ ಬರಲ್ಲ, ಈ ಥರ ಕಟಿಂಗ್ ಪ್ಲೇಯರ್ನಾಗೆ ಈ ಥರ ಕಿತ್ಬಿಟ್ಟು ನೋಡಿ, ಈ ಥರ ಮೈಕ್ರೋ ಟ್ಯೂಬ್ನ ಸಿಗಿಸ್ತಾ ಇದ್ದೀನಿ. ಸ್ಟಾರ್ಟ್ ಮಾಡಿ. ಓಲ್ಡ್ is gold ಅಂತ ಏನಂತಾರೆ, ಅದು ನಿಜವಾಗ್ಲೂ ಅದು ಸುಮ್ಮನೆ ಮಾಡಿರೋದಂಥ ವರ್ಡ್ ಅಲ್ಲ ಅದು. ನಾನೇನು ಇವಾಗ ಮಾಡಿರೋದ್ರಿಂದನ ನಮ್ಗೆ ಅನುಭವ ಆಗಿದೆ. ನಾವು ಮುಂದೆ ಈ ಥರ ತಪ್ಪು ಯಾವತ್ತೂ ಮಾಡಲ್ಲ. ಈ ಬಟನ್ಸ್ ಬದಲು ಮೈಕ್ರೋ ಟ್ಯೂಬೇನೆ ಹಾಕ್ತೀನಿ ನಾನು. ಸೊ ಎಲ್ಲ ಪ್ರತಿಯೊಂದಕ್ಕೂ. ಹಂಗಾಗಿ ಎರಡೆರಡು ಕೆಲಸ ಮಾಡ್ಕೊಳಕ್ ಹೋಗ್ಬೇಡಿ ನೀವು ರೈತ ಮಿತ್ರರೆಲ್ಲರೂ. ನೋಡಿ, ಕೀಳ್ಬೇಕು ಅಂದ್ರೂ ಕೂಡ ಅದು ಎಷ್ಟು ಹಾರ್ಡ್ ಆಗಿದೆ, ಅದೆಲ್ಲ ಮಾಡ್ತಾ ಇದ್ದಾರೆ. ನಾನು ರೈತರಿಗೆ ಒಂದು ಸಲಹೆ ಕೊಡೋದೇನು ಅಂದ್ರೆ, ದಯವಿಟ್ಟು ಈ ತರ ಬಟನ್ಸ್ ಮಾತ್ರ ಹಾಕ್ಬೇಡಿ. ಮುಂಚೆ ತರ ಏನು ಮೈಕ್ರೋ ಟ್ಯೂಬ್ ಇತ್ತು, ಮೈಕ್ರೋ ಟ್ಯೂಬ್ ಹಾಕಿ. ಇನ್ ಕೇಸ್ ಅದು ಈಗ ನೀರಲ್ಲಿ ಸ್ವಲ್ಪ ಡಸ್ಟ್ ಬರುತ್ತೆ, ಶಿಲ್ಟ್ ಅಂತೀವಿ ನಮ್ಮ ಕಡೆ. ಸೊ ಏನು ಮರಳಿಂದು ಪುಡಿ ಆಗಿರ್ಬೋದು, ಅದೆಲ್ಲ ಮೇಲೆ ಬಂದಾಗ ಈ ತರ ಇದ್ರಲ್ಲಿ ಬಂದ್ಬಿಟ್ಟು ಕಟ್ಕೊಳ್ಳುತ್ತೆ. ನೋಡ್ಬೋದು, ಹತ್ರ ಬನ್ನಿ ಸ್ವಲ್ಪ. ಸೊ ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ, ಇದು ಆಲ್ಮೋಸ್ಟ್ ಒಂದು ಎಂಟು ತಿಂಗಳಾಯ್ತು ಹಾಕ್ಬಿಟ್ಟು ನೋಡಿ. ಮತ್ತೆ ನೋಡಿ, ಇದು ನೀರು ಹೊರಗಡೆ ಬರಬೇಕು ಅಂದ್ರೆ ಈ ಲ್ಯಾಟ್ರಲ್ ಪೈಪಿಂದ ಹೊರಗಡೆ ಈ ಬಟನ್ಸ್ ಇಂದ ತುಂಬಾ ಕಷ್ಟ ಆಗುತ್ತೆ. ಇನ್ ಕೇಸ್ ಏನಾದ್ರು ಇಲ್ಲಿ ನೋಡ್ಬೋದು, ಒಂದು ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ಹೋಲ್ ಇದೆಯಲ್ಲ, ಇದು ಚಿಕ್ಕ ಹೋಲ್ ಇದೆ ಆಕ್ಚುಲಿ. ಈ ಹೋಲಲ್ಲಿ ಏನಾದ್ರು ಕಟ್ಕೊಂತು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ ಈ button system so long lasting ಇರಲ್ಲ ಇದು. ನೋಡಿ, ಒಂದು ವರ್ಷ ಮ್ಯಾಕ್ಸಿಮಮ್ ಒಂದು ವರ್ಷ ನೀವು ಯೂಸ್ ಮಾಡೋದು, ಒಂದು ವರ್ಷ ಆಯ್ತು ಅಂದ್ರೆ ಇದು ಬಿಸಿಲಿಗೆ ಏನಾದ್ರು ಬಿತ್ತು ಅಂದ್ರೆ ಇದು ಮೇಲ್ಗಡೆ ಒಣಗೋಗ್ಬಿಟ್ಟು ಈ ತರ ಮುರಿದೋಗುತ್ತೆ. ತೋರಿಸಿದ್ಯಾ? ಸೊ ನೋಡಿ ಸ್ನೇಹಿತರೆ, ಈ ತರ ಮುರಿದೋಯ್ತು ಅಂದ್ರೆ ಸೊ ನೀರು ಅವಾಗ ಗಿಡದ ಬುಡಕ್ ಹೋಗಲ್ಲ. ಈಗ ನೆಲದ ಈ ತರ ಪೈಪ್ ಇತ್ತು ಅಂತ ಅಂದ್ರೆ ಈ ನೀರು ಇಲ್ಲಿಂದ ಎಲ್ಲಿಗೋ ಚಿಮ್ಮುತ್ತೆ, ಯಾಕಂದ್ರೆ ಫೋರ್ಸ್ ಇರುತ್ತೆ, ನೀರು ಆ ಕಡೆ ಚಿಮ್ಮುತ್ತೆ. ಸೊ ಗಿಡ ಒಣಗುವಂತ ಸಾಧ್ಯತೆ ತುಂಬಾ ಹೆಚ್ಚಿರುತ್ತೆ. ಇನ್ನೊಂದು ನೋಡಿ, ನಾನು ತೋರಿಸ್ತೀನಿ, ಇದು ಪೂರ್ತಿ ಒಣಗಿದೆ ಆಲ್ಮೋಸ್ಟ್. ಇಲ್ಲಿ ನಮ್ದು ಬಿಸಿಲಿಲ್ಲ ಏನೂ ಇಲ್ಲ, ಸೆಡೆ ಗಿಡ ಸದ್ಯ ನೆಳ್ಳಿದೆ, ಆದ್ರೂ ಸ್ವಲ್ಪ ಲೈಟಾಗಿ ಒಣಗಿದೆ ನೋಡಿ. ಜಸ್ಟ್ ಹಿಂಗಂದ್ರೆ ಸಾಕು, ಮುರಿದೋಗುತ್ತೆ. ಲಾಂಗ್ ಲಾಸ್ಟಿಂಗ್ ಬರೋದಿಲ್ಲ. ದಯವಿಟ್ಟು ರೈತರು ಇದು ಮಾತ್ರ, ಇದು ಬಟನ್ ಸಿಸ್ಟಮ್ ಮಾತ್ರ ಹಾಕಕ್ ಹೋಗ್ಬೇಡಿ, ಸುಮ್ಕೆ ನಿಮ್ಗೆ ಹಣ ವೇಸ್ಟ್ ಆಗುತ್ತೆ. ಮತ್ತೆ ಇನ್ನೊಂದು, ಇದಕ್ಕೆ ತೆಗಿಬೇಕು ಮತ್ತೆ ಹಾಕ್ಬೇಕು ಅಂದ್ರೆ ಸ್ವಲ್ಪ ಹಾರ್ಡ್ ಆಗಿರುತ್ತೆ, ಬೆರಳೆಲ್ಲ ಕೊಯ್ಕೊಳ್ಳೋದು ಈ ಥರ ಆಗುತ್ತೆ. ಸೊ ಅದರಿಂದ ನೀವು ಯಾವುದೇ ಕಾರಣಕ್ಕೂ ಈ ಬಟನ್ ಸಿಸ್ಟಮ್ ಬಿಟ್ಟು ಮುಂಚೆ ಥರ ಮೈಕ್ರೋ ಟ್ಯೂಬ್ ಏನಾಗ್ತಾ ಇದ್ವಿ, ಇನ್ ಕೇಸ್ ಮೈಕ್ರೋ ಟ್ಯೂಬ್ ಹಾಕಿದ್ವಿ ಅಂತ ಅಂದ್ರೆ ಕಟ್ಕೊಂಡ್ರು ಅದನ್ನ ಒಂದು ಕೇಸು ಆ ಕೋಲ್ ತಗೊಂಡ್ ಬಡಿದ್ರೆ ಅದು ಮೈಕ್ರೋ ಟ್ಯೂಬಲ್ಲಿ ಇರೋದ್ರೆ ಕಿತ್ಕೊಂಡು ಹೋಗುತ್ತೆ. ಬಟ್ ಇದು ನಾನು ನೋಡ್ಬೋದು. ಸೊ ಜಸ್ಟ್ ಇದನ್ನ ಹಿಂಗ್ ಜಸ್ಟ್ ಬೆಂಡ್ ಮಾಡೋದು ಸಾಕು, ಇದು ಮುರಿದೋಗ್ತಾ ಇದೆ. ನಾವು ಕೋಲಲ್ಲಿ ಬಡಿದ್ರೆ ಮುಗ್ದೇ ಹೋಯ್ತು, ಮುರಿದೋಗ್ಬಿಡುತ್ತೆ ಪೂರ್ತಿನ. ಪ್ರಯೋಗ ಅಂತಾರೆ, ಪ್ರಯೋಗ ಆಯಿತು. ಸೊ ಒಂದ್ಸರಿ ಹೊಸದು ಯೂಸ್ ಮಾಡ್ಬೇಕು ಅನ್ಕೊಂಡಿದ್ವಿ, ಮಾಡಿದೀವಿ, ತಪ್ಪೇನಿಲ್ಲ. ಪ್ರತಿಯೊಂದು ಒಂದ್ಸರಿ ಅಳವಡಿಸ್ಕೋಬೇಕು. ಅದರಿಂದ ಏನು ಅನುಕೂಲ ಇದೆ ಅನನುಕೂಲ ಇದೆ ಎರಡು ಕಂಡ್ಕೋಬೇಕು. ಸುಮ್ಕೆ ಇನ್ ಕೇಸ್ ನಾವ್ ಇದು ಮಾಡಿಲ್ಲ ಅಂದಿದ್ರೆ ನಮಗೆ ಗೊತ್ತಾಗ್ತಾ ಇರ್ಲಿಲ್ಲ. ಇನ್ ಕೇಸ್ ನೆಕ್ಸ್ಟ್ ಫ್ಯೂಚರಲ್ಲಿ ಅಡಿಕೆ ಗಿಡ ಇಡ್ತಾ ಇದ್ದೀವಿ, ಇಲ್ಲ ನಮ್ಮ ಪಕ್ಕದಲ್ಲಿ ಯಾರೋ ಹೊಸದಾಗಿ DRIP IRRIGATION ಮಾಡ್ತಾ ಇದಾರೆ, ಅವ್ರು ಈ ತರ ತೋರಿಸ್ತಾ ಇದಾರೆ ಅಂದ್ರೆ ನಾವು ಅಡ್ವೈಸ್ ಮಾಡ್ಬೋದು. ಸೊ ದಯವಿಟ್ಟು ತಗೋಬೇಕು. ಪ್ರತಿಯೊಂದು ಗಿಡಕ್ಕೂ ಈ ತರನ ಚೇಂಜ್ ಮಾಡ್ಕೊಂತ ಹೋಗ್ತಾ ಇದೀನಿ. ನೋಡ್ಬೋದು ಸ್ನೇಹಿತರೆ. ನಾನಿವಾಗ ಏನ್ ಮಾಡ್ತಾ ಇದೀನಿ, ಆಲ್ಮೋಸ್ಟ್ ನಂದು ಒಂದು ಮುಕ್ಕಾಲು ಭಾಗ ಇವಾಗ ಚೇಂಜ್ ಮಾಡಿದೀನಿ. ಅದೇನು ಬಟನ್ಸ್ ಇತ್ತಲ್ವಾ, ಬಟನ್ಸ್ ತೆಗೆದ್ಬಿಟ್ಟು ಈ ತರ ನೋಡಿ, ಇದು one two point five M M micro tube ಇದು. ಸೊ ಅದನ್ನ ತೆಗೆದ್ಬಿಟ್ಟು ಬಟನ್ಸ್ ತೆಗೆದು ಈ ತರ ಎಲ್ಲ ಪ್ರತಿಯೊಂದು ಗಿಡಕ್ಕೂ ನಾನು ಇವಾಗ ಹಳೆ ಸಿಸ್ಟಮ್ ಏನಿತ್ತು, ಮೈಕ್ರೋ ಟ್ಯೂಬ್ ಸಿಸ್ಟಮ್ ಏನಿತ್ತು ಅದನ್ನೇ ಮಾಡ್ತಾ ಇದ್ದೀನಿ. So but drip irrigation system ಬಗ್ಗೆ ಏನ್ ಹೇಳ್ಬೇಕು ಅಂದ್ರೆ, ಆ ಥರ ಸ್ಟ್ಯಾಂಡಿಂಗ್ ಎತ್ಕೊಂಡು ಈ ತರ ನೋಡ್ಬೋದು, ಈ ತರ ಸ್ಟ್ಯಾಂಡಿಂಗ್ ಎತ್ಕೊಂಡು ಇದು ಮಾತ್ರ ತುಂಬಾ ತುಂಬಾ ಚೆನ್ನಾಗಿದೆ, ಒಳ್ಳೆ ಉಪಯೋಗ ಇದೆ. ಮುಂಚೆ ತರ ಏನೋ ನಮ್ದು ಮೈಕ್ರೋ ಟ್ಯೂಬ್ ಸಿಸ್ಟಮ್ ಇತ್ತು ಅದನ್ನೇ ಸಿಗಿಸ್ತಾ ಇದೀನಿ. ಇದೆಲ್ಲ ನಾನು ಚೇಂಜ್ ಮಾಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಮೇಲ್ಗಡೆ ಇದೆ, ಅದು ನಾನು ಅವಾಗಲೇ ತೋರಿಸಿದ್ದು, ಇನ್ನೂ ಚೇಂಜ್ ಮಾಡಿಲ್ಲ, ಮಾಡ್ತಾ ಇದ್ದೀನಿ. ಸೊ ಇವಾಗ ಸದ್ಯಕ್ಕೆ ಚೇಂಜ್ ಮಾಡಿರೋ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನನ್ನ ಸಜೆಷನ್ ಅಂದ್ರೆ, ನಾನು ಯಾರಿಗೂ ಅಂದ್ರೆ ಹೇಳ್ತಾ ಇಲ್ಲ ಇದೇ ಮಾಡಿ ಅದೇ ಮಾಡಿ ಅಂತ, ನಿಮ್ಗೆ ಯಾವ್ದು ಉಪಯೋಗ ಆಗುತ್ತಾ. ಸೊ ಹೊಸ ಸ್ಟ್ಯಾಂಡಿಂಗ್ ಟೈಪೇ ಮಾಡಿ, ಬಟ್ ಬಟನ್ಸ್ ಬದಲು ಈ ಥರ ಮೈಕ್ರೋ ಟ್ಯೂಬ್ ಹಾಕಿ. ಸೊ ಲಾಂಗ್ ಲಾಸ್ಟಿಂಗ್ ಬರುತ್ತೆ, ಮತ್ತೆ ಇದರಲ್ಲಿ ಮತ್ತೆ ಮತ್ತೆ ಕೈ ಇಡೋ ಅವಶ್ಯಕತೆ ಇರೋದಿಲ್ಲ. ಸೊ ನಮಸ್ತೆ ಸ್ನೇಹಿತರೆ, thank you. ಮಾಡು.